ಹಿಂದೆ ಏನು ಯಾವ ಥರ ಈ ಇಲ್ಲಿ ಡ್ರಗ್ಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಆ, ಚಟುವಟಿಕೆಗಳು, ಆ, ಯಾವ ಕಾರ್ಯಕ್ರಮಗಳನ್ನು, ಯಾವ ಒಂದು ಶಿಸ್ತುಬದ್ಧ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಅದೇ ರೀತಿ ಈ ಮುಂದೆ ಕೂಡ ಅದೇ ಕಾರ್ಯ ಮುಂದುವರಿಯುತ್ತೆ. ಇನ್ನೂ ಹೆಚ್ಚಿನದಾಗಿ ಏನು ಇತ್ತೀಚಿನ ದಿನಗಳಲ್ಲಿ ಆ, ನಗರದ ಬೇರೆ ಬೇರೆ ರಾಜ್ಯ ರಾಜ್ಯದ ಇತರೆ ಕಡೆಗಳಲ್ಲಿ ಮ್, ಬೇರೆ ರಾಜ್ಯದವರು ಬಂದು ಈ ಥರ ಒಂದು ಪ್ರಕರಣವನ್ನು ದಾಖಲಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಕೂಡ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಹೆಚ್ಚಿನ ಗಮನ ಹರಿಸಿ ಯಾವುದೇ ರೀತಿಯ ಡ್ರಗ್ಸ್ಗೆ ಏನು ಕರ್ನಾಟಕ ಸರ್ಕಾರದ ಡ್ರಗ್ಸ್ ಮುಕ್ತ ಕರ್ನಾಟಕ ಅಂತ ಬಿಟ್ಟಿದೆ, ಅದನ್ನು ನಾವು ಆ, ಮಾಡುವ ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಪರಿಶ್ರಮ ಮುಂದುವರಿಯುತ್ತೆ. ನಾವು ಇನ್ನೂ ಹೆಚ್ಚಿನದಾಗಿ ಅದರ ಬಗ್ಗೆ ಗಮನ ಹರಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೇವೆ. ಹಿಂದೆ ಏನು ಯಾವ ಥರ ಈ ಇಲ್ಲಿ ಡ್ರಗ್ಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಆ, ಚಟುವಟಿಕೆಗಳು, ಆ, ಯಾವ ಕಾರ್ಯಕ್ರಮಗಳನ್ನು, ಯಾವ ಒಂದು ಶಿಸ್ತುಬದ್ಧ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಅದೇ ರೀತಿ ಈ ಮುಂದೆ ಕೂಡ ಅದೇ ಕಾರ್ಯ ಮುಂದುವರಿಯುತ್ತೆ. ಇನ್ನೂ ಹೆಚ್ಚಿನದಾಗಿ ಏನು ಇತ್ತೀಚಿನ ದಿನಗಳಲ್ಲಿ ಆ, ನಗರದ ಬೇರೆ ಬೇರೆ ರಾಜ್ಯ ರಾಜ್ಯದ ಇತರೆ ಕಡೆಗಳಲ್ಲಿ ಮ್, ಬೇರೆ ರಾಜ್ಯದವರು ಬಂದು ಈ ಥರ ಒಂದು ಪ್ರಕರಣವನ್ನು ದಾಖಲಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಕೂಡ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಹೆಚ್ಚಿನ ಗಮನ ಹರಿಸಿ ಯಾವುದೇ ರೀತಿಯ ಡ್ರಗ್ಸ್ಗೆ ಏನು ಕರ್ನಾಟಕ ಸರ್ಕಾರದ ಡ್ರಗ್ಸ್ ಮುಕ್ತ ಕರ್ನಾಟಕ ಅಂತ ಬಿಟ್ಟಿದೆ, ಅದನ್ನು ನಾವು ಆ, ಮಾಡುವ ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಪರಿಶ್ರಮ ಮುಂದುವರಿಯುತ್ತೆ. ನಾವು ಇನ್ನೂ ಹೆಚ್ಚಿನದಾಗಿ ಅದರ ಬಗ್ಗೆ ಗಮನ ಹರಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೇವೆ. ಹಿಂದೆ ಏನು ಯಾವ ಥರ ಈ ಇಲ್ಲಿ ಡ್ರಗ್ಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಆ, ಚಟುವಟಿಕೆಗಳು, ಆ, ಯಾವ ಕಾರ್ಯಕ್ರಮಗಳನ್ನು, ಯಾವ ಒಂದು ಶಿಸ್ತುಬದ್ಧ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಅದೇ ರೀತಿ ಈ ಮುಂದೆ ಕೂಡ ಅದೇ ಕಾರ್ಯ ಮುಂದುವರಿಯುತ್ತೆ. ಇನ್ನೂ ಹೆಚ್ಚಿನದಾಗಿ ಏನು ಇತ್ತೀಚಿನ ದಿನಗಳಲ್ಲಿ ಆ, ನಗರದ ಬೇರೆ ಬೇರೆ ರಾಜ್ಯ ರಾಜ್ಯದ ಇತರೆ ಕಡೆಗಳಲ್ಲಿ ಮ್, ಬೇರೆ ರಾಜ್ಯದವರು ಬಂದು ಈ ಥರ ಒಂದು ಪ್ರಕರಣವನ್ನು ದಾಖಲಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಕೂಡ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಹೆಚ್ಚಿನ ಗಮನ ಹರಿಸಿ ಯಾವುದೇ ರೀತಿಯ ಡ್ರಗ್ಸ್ಗೆ ಏನು ಕರ್ನಾಟಕ ಸರ್ಕಾರದ ಡ್ರಗ್ಸ್ ಮುಕ್ತ ಕರ್ನಾಟಕ ಅಂತ ಬಿಟ್ಟಿದೆ, ಅದನ್ನು ನಾವು ಆ, ಮಾಡುವ ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಪರಿಶ್ರಮ ಮುಂದುವರಿಯುತ್ತೆ. ನಾವು ಇನ್ನೂ ಹೆಚ್ಚಿನದಾಗಿ ಅದರ ಬಗ್ಗೆ ಗಮನ ಹರಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೇವೆ.